ಅಲ್ಲ, ಈ ಮುಂಡ್ಯಾರ್ಗೆ ಮಾಡಕ್ಕೆ ಕೆಲ್ಸ ಇಲ್ವ? ಗುರ್ಸಟ್ಟಿರ್ಗೆ, ಲೋಪರ್ ಮುಂಡ್ಯಾರ್ಗೆ, ಮಾರ್ಗೆಟ್ ಮುಂಡ್ಯಾರ್ಗೆ. ಅಲ್ಲ, ಇತ್ಲಲ್ಲಿ ಮುತ್ಲಲ್ಲಿ ಏನು ತಡಕ್ತಾರೆ ನಾಯಿ ತಡ್ಕಂಗೆ ನಾಯಿ ಮುಂಡ್ಯಾರು. ಆ ದಾಸ್ಗಳು ಹತ್ತು ಒಳ್ಳೆ ನಿಂತವನೇ ದಿವಸ ಒಂದು ಹೂ ಬಿಟ್ಕೊಟ್ಟಿಲ್ಲ. ಎಲ್ಲ ನೂನಿಗೆ ಕುಯ್ಕೊಂಡಾರಲ್ಲ ಕುಲ್ಗೆಟ್ ಮುಂಡ್ಯಾರು, ಲೋಪರ್ ಮುಂಡಾರೇನ ಅಂತ ಕಿತ್ತೋದ್ ಮುಂಡಾರವ ಇವರು, ಲೋಪರ್ ಗುರ್ಸಟ್ಟಿರು ಇವರು. ಸುಮಾರಾಗಿ ಅವ್ರೆ ಕತ್ತಾಕು.
ಈ ಮುಂಡೆಗೆ ಏನೋ ತುಡಿಕೊಬಿಟ್ಟದೆ ಕಣ ನಿಮ್ಮ ಹತ್ರ, ಹೆಂಗೆ ಆಡ್ತಾಳೆ ಬಡ್ಡಿ.
ಅಲ್ಲ, ಊರವ್ರಿಗೆಲ್ಲ ಸಾವು ಬರ್ತದೆ, ಈ ನನ್ನ ಮಗನ್ ಸಾವು ಬಂದೇ ಇಲ್ವಲ್ಲ? ಊರವರೆಲ್ಲ ನಿಗದ್ಕತ್ತಾರೆ, ಈ ನನ್ನ ಮಗನ್ಗೆ ಸಾವು ಬಂದಿಲ್ವಲ್ಲ? ನನ್ನ ಮಗನ್ಗೆ ಯಾವಾಗ ನೆಗದ್ ಬಿದ್ದೋಗ್ ನಲ್ಲಿಕಾಯಿ ಆಗೋದು ನನ್ನ ಮಗ. ನಿನ್ ಜನ್ಮಕ್ ಬೆಂಕಿ ಇಕ್ಕ, ಇವ್ನ ಹೆಟ್ಟಿಗೆ ಬೆಂಕಿ ಇಕ್ಕ, ಇವ್ನ ಮಾನಕ್ ಬೆಂಕಿ ಇಕ್ಕ. ಊರವ್ರೆಲ್ಲರಿಗೂ ಸಾವು ಬರ್ತದೆ, ಈ ನನ್ನ ಮಗನ್ ಸಾವು ಬರಕಿಲ್ವಲ್ಲ? ಈ ತೊಡಗಲ್ ನನ್ನ ಮಗನ್ಗೆ, ಈ ತೊಡಗಲ್ ನನ್ನ ಮಗನ್ ಸಾವು ಬರಕಿಲ್ವಲ್ಲ? ಇವ್ನ ಹೆಟ್ಟಿಗೆ ಬೆಂಕಿ ಇಕ್ಕ.
ಏನೋ ಬಡ್ಡಿ, ಏನು ಏನು ತಿಗಕ್ಕದ ನಿನಗೆ?
ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ ಲೋಪರ್ ನನ್ನ ಮಗನೇ. ಏನಂಬ ಬಗುಳ್ತಾ ಕೂತಿದ್ದಿಲ್ಲ ನೀನು? ನಿನ್ ಸುದ್ದಿ ಬಂದ, ನಿನ್ನ ಹಾದಿಗೆ ಬಂದ ಕಿತ್ತೋದ್ ನನ್ನ ಮಗನೇ. ನನ್ನ ಮನೆ ಬಾಕ್ಲಲ್ಲಿ ಹೂ ಕಿತ್ಕೊಂಡಾರಕಲ್ಲ, ಅದಕ್ಕೆ ನಾನು ಬೈತೀನಿ ನಾನು. ಹೆಂಗ್ಸ್ರಂಗ್ ಬತ್ತೀಯಲ್ಲ ಎಲ್ಲಕ್ಕೂ ಮೂಗ್ ತೋರ್ಸ್ಕೊಂಡು ತೋರ್ಸ್ಕೊಂಡು ನಾಚ್ಕಾಯ್ಕೊಲ್ಲ ನಿನ್ ಜನ್ಮಕ್ಕೆ. ನಿನ್ ಮಾನಕ್ ನಾಚ್ಕಾಯ್ಕಿವ, ನಿನ್ ಜನ್ಮಕ್ಕೆ ನಾಚ್ಕಾಯ್ಕಿಲ್ವ? ನಿನ್ ಯೋಗ್ಯತೆಗೆ ಬೆಂಕಿ ಇಕ್ಕ ನಾಚ್ಕಾಯ್ಕಿವ ಮುಂಡೆ ಮಗ ನಿನ್ಗೆ.
ನಿನಗೆ ನಾಚ್ಕಾಯ್ಕೊ ನಿನಗೆ, ನಿನಗೆ ಮನೆ ಬರೋದಿಲ್ಲ ಬಡ್ಡಿ ನಿನಗೆ. ಹೋಗೋ ಬಡ್ಡಿ ಒಳಕ್ಕೆ, ಹೇಳೋರು ಕೇಳೋರು ಇಲ್ವಲ್ಲ ಬಡ್ಡಿ ನಿನಗೆ, ಅದಕ್ಕೆ ಹೆಂಗೆ ಆಡ್ತೀಯ ನೀನು?
ಕಲೆ ನಿನ್ ಕೇಳಬಲ್ಲ ನೀನು, ನನ್ಗೆ ಹೇಳೋರ್ ಕೇಳೋರಿಲ್ಲ ಅಂದ್ಬಿಟ್ಟು ನಿನ್ನ ಕೇಳಕ್ಕೆ ಇರ್ಸ್ಕೊಂಡಿನಲ್ಲ ಮನೆ ಒತ್ತಿಲಿ. ಲಗುಲಮ್ಮ ಬಾರ್ಲು ಸೇವೆ ಮಾಡ್ತೀನಿ ಕಲ, ಸರಿಯಾದ ಕೆಲಸ ಮಾಡ್ತೀನಿ ಕಲ. ಏನ್ ಬೊಗಳಿ ನೀನು? ನನ್ನ ಮನೆ ಬದುಕೋಗ ನಾನು ಮಾತಾಡ್ತೀನಿ ಕಲ. ನೀನೇ ಅವಲ್ಲ ಕೇಳಕ್ಕೆ ನನ್ಗೆ, ನೀನೇ ಅವನ್ ಕೇಳಕ್ಕೆ ಅಂತ.
ಅಲ್ಲಕನೋ ಬಡ್ಡಿ, ಎಷ್ಟು ದಿವಸ ಬಂದು ನಿನ್ನ ಮನೆ ಉಣ್ಣಕ್ಕೆ ಬಂದಿದ್ದೆ ನಾನು? ಸಾಯ್ಲಿ ಸಾಯ್ಲಿ ಅಂತಿದ್ದಿಲ್ಲ, ಎಷ್ಟು ದಿವಸದಿಂದ ಉಣ್ಣಕ್ಕಿಕ್ಕಿದೀಯ ಅಂತ. ದರ್ದ್ರು ಬಡ್ಡಿ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ನಿಮ್ಮ ಮಗುನ ಮಕನ ಬಡಿಯ ನೀನು.
ಏನ್ ಮಾಡಿಲ್ಲ? ಅದೇನ್ ಮಾಡಿ ಬಾಲ ಮಾಡು. ನೀನ್ ಅಪ್ಪನ ಕೊಟ್ಟು ಮಗನೇ ಆದ್ರೆ ನೀನು ಸರಿಯಾದ ಕೆಲಸ ಮಾಡ್ತೀನಿ ಬಾಲ ನನ್ನ ಮಗನ ನಿನ್ಗೆ ಇಳಿಸ್ತೀನಿ ಬಾಲ ನಿನ್ಗೆ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು. ಏನಂಗಾಡ್ತಿದಿ ನೀನು? ಏನ್ ಏನ್ ಮಾತಾಡಿ ನೀನು?
ಹೋಗೋ ಬಡ್ಡಿ ಹೋಗು, ಅಂತೊಳಗಿರೋದಕ್ಕೆ ಗಂಡನ ಬಿಟ್ಬಿಟ್ಟು ಕೂತ್ಕೊಂಡಿರೋದು ನೀನು. ನೀನು ಅದ್ಗೆಟ್ ಹೋಗೋದಲ್ಲ, ನಿಮ್ಮ ಮಗಳನ್ನ ಅದ್ಗರ್ಸ್ಕೊಂಡು ಕೂತಿರೋದು ನೀನು.
ನನ್ನ ಹಾಟ್ಕಳಿ ನನ್ನ ಮಗಳು ಸುದ್ದಿಯೋ ನಮ್ಮ ಸುದ್ದಿಯೋ ಬಂದ್ಗಿಂದ್ರೆ ನೀನು ಏನ್ ನಿನ್ನ ಮನೆ ಕಳ್ಸಿದಲ್ಲ ನನ್ನ ಮಗಳನ್ನ, ನಿನ್ನ ಮನೆ ಕಳ್ಸಿದ ಗುಲಾಮ್ ನನ್ನ ಮಗನ ನಿನ್ನ.
ಏನೋ ನಿಮ್ಮ ಮಗುನ್ ಏನಂಗೆ ಮಾತಾಡ್ತಾ ಇದೀನಿ ನಿನ್ನ ನೋವನ್ ತಾಯಿನ ಪುಟ್ರೆ ಬಡ್ಡಿನಾಕ ನಿಮ್ಮ ಮಗುನ್ ಮೊಕನ ಬಡಿಯ ಏನಂಗೆ ಬಗುಳ್ತಾ ಇದೀನಿ ನಿಮ್ಮ ಮಗುನ?
ಓ ಗುಲಾಮ, ನಾನು ಉಗಿತೀನಿ ಕರ, ಉಗಿತೀನಿ ಬೈತೀನಿ ಕರ, ನನ್ನ ಇಷ್ಟ ಕಲ. ನನ್ನ ಮನೆ ಬದುಕು ಹೋಗದೆ, ನನ್ನ ಮನೆ ಬಾಳೋಗದೆ, ನಾನು ಬೈದ ನಿನ್ನೆರ್ಗ್ಲ ಬೈನ್ ನಾನು ಬೈತೀನಿ ಕಲ, ನಾನು ಬೈಯಾಳೆ ಕಲ ನಾನು. ನೀನೇ ಅವಲ್ಲ ಕೇಳಕ್ಕೆ ನೀನು, ನೀನೇ ಅವನ್ ಕೇಳಕ್ಕೆ ನೀನು. ನನ್ನ ಮನೆ ಬಕ್ಲ ನಾನು ಸಾವಿರ ಬೈತೀನಿ, ನಮ್ಮ ಮನೆ ಬದುಕೋಗದೆ ನಾನು ಬಾಳೋಗದೆ ನಾನು ಬೈತೀನಿ. ನಿನಗೆ ಯಾಕೆ ಉರಿ, ನಿನಗೆ ಯಾಕೆ ಕುರ್ದದು?
ಹಾಕ್ತೀನಿ ಮೊಕ ಸೇರಿಸಿ ನಿಮ್ಮ ಮಗುನ್ ಮೊಕನ ಬಡಿಯ ನಿನ್ನ.
ಮುಟ್ಟು ಮುಟ್ಟು ನೋಡ್ತೀನಿ ನೀನು. ನನ್ನ ಮಗನೇ, ನಿನ್ಗೆ ಇವತ್ತು ಮುಗಿಸ್ತೀನಿ ಕಲ ನಿನ್ನ ಕತೆ. ನನಗೆ ಹೊಡೆದಿಲ್ಲ ದೊಣ್ಣೆ ತಕೊಂಡು.
ಬುಡೋ ನಿಮ್ಮ ಮಗುನ್ ಕತ್ಲು ಪಟ್ಟಿಯ ಬುಡೋ ಬಡ್ಡಿ ಬಿಡು ನೋಡು, ಮಕಡೆ ಕೇಳಕ್ ಬಿಡ್ತೀಯ ಈಗ ಬಿಟ್ಟುಡು.
ಯಾಕ್ಲ ಬಿಡನೆ, ನನ್ನ ಪಾಡ ನಾನು ಬೈಕತ್ತೀನಿ ಕಲ, ಸಾವಿರ ಬೈತೀನಿ ಕಲ. ನೀನೇ ಒಂದ ಕೇಳಕ್ಕೆ, ನೀನೇ ಒಂದ್ ಕೇಳಕ್ಕೆ ಕತ್ಲು ಪಟ್ಟಿ ಎಲ್ಲ ಮಗನೇ. ಮೆಟ್ರೆ ಬಿಡ್ತೀನಿ, ಮೆಟ್ರೆ ಮೇಲೆ ಕಾಲ್ ಮಾಡ್ಬಿಡ್ತೀನಿ.
ಬಿಡೋ ನಿಮ್ಮ ಮಗುನ್ ಬಿಡೋ ಬಡ್ಡಿ.
ಅಯ್ಯೋ ಇದಕ್ರ ಇದಕ್ಕೆ ಕಾಳಿ, ನಿಮ್ಗೆ ಮಾಡಕ್ಕೆ ಕೆಲ್ಸ ಇಲ್ವಾ? ಇದಕ್ಕೆ ರಮಣ ಬಿಡು. ಅದೇನೋ ಅಂತಿದ್ರಂತ ಹೆಂಗೆ ನೀವು ಇದು ಹೆಂಗ್ ನಿಂತ್ಕೊಂಡಿದ್ದೀರಿ ಹಿಂಗೆ? ಚಂದ್ವಾ ನೋಡಿದ್ರೆ ನನ್ನ ಕಿಂಗ್ ಬಿಡಕ ಬಿಡಕ ಬಿಡು ಚೆನ್ನಕ. ನನ್ನ ಮಗನ್ಗೆ ಮಾತು ಸರಿ ಕೆಲಸ ಲೋಪ ನನ್ನ ಮಗ ನನ್ನ ಸುದ್ದಿಗೆ ಯಾಕೆ ಬರ್ಬೇಕು ನನ್ನ ಮಗ? ಬಿಡು ಬಿಡು, ಏ ಬೈ ಕಡೆ ಚಿಗೆ.
ನಿಮ್ಮ ಮಗುನ್ ಮೊಕನ ಮೊಕ ಸೇರಿಸ್ಬಾರ್ದು ಬಿಡ್ತೀನಿ ನಿಮ್ಮ ಮಗುನ್ ಬಡ್ಡಿ ದರ್ದ್ರು ಬಡ್ಡಿ.
ಅಲ್ಲ ಕಂಚನಕ್ಕ, ನನ್ನ ಪಡಂಗೆ ನಾನು ಜಗ್ಲಿ ಮೇಲೆ ಕೂತೀವ್ರಿ. ಇವಳು ಅವನ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನಾನು ನೋಡ್ಕೊಂಡು. ಹಾಂ, ಎಲ್ರಿಗೂ ಸಾವು ಬತ್ತು, ಈ ನನ್ನ ಮಗನ ಸಾವು ಬರ್ನಿಲ್ಲ ಅಂತಾಳಲ್ಲ. ಏನು ಇಟ್ಟು ಬಟ್ಟೆ ಕೊಟ್ಟಳಕ್ಕ ಇವಳು ನನಗೆ? ಇಟ್ಟು ಬಟ್ಟೆ ಕೊಟ್ಟಾಳ, ಇಟ್ಟು ಬಟ್ಟೆ ಕೊಟ್ಟಾಳ ಹೇಳು ಬೇಕಾರೆ. ಇಟ್ಟು ಬಟ್ಟೆ ಕೊಟ್ರೆ ಬೇಕಾರೆ ಏನಾರು ಅಂದ್ರು ಅನ್ಸ್ಕೊಳ್ಳೋದ. ಈ ಮುಂಡೆಗೆ ಏನು ಬಂದಿರೋದು? ಈಚಲ್ಲಿ ಕೂತ್ಕೊಳ್ಳೋಕೆ ಬಿಡೋಕ್ಕಿಲ್ಲ. ಇವನ ಇವ್ನ ಹೆಣ ಬಿದ್ದೋಗಿ ನೀವಲ್ಲ, ಇವ್ನು ಸಾಯಿ ನೀವಲ್ಲ ಅಂತಾಳಲ್ಲ. ಇವ್ರ ಅಪ್ಪನಟ್ಟಿಲ್ ತಂದು ಕೊಟ್ಟಿದ್ದಾಳೆ ನನಗೆ. ಇವ್ರ ಅಪ್ಪನಟ್ಟಿದ್ದು ಎಷ್ಟು ಹೊತ್ಕೊಬಂದು ಕೊಟ್ಟಿದ್ದಾಳೆ ಇವಳು.
ತೀಟ್ ಬಂದ್ರೆ ತೀಟ ನಮ್ಮ ಅಪ್ಪನ ತಂದು ಕೊಡಕ್ಕೆ ನೀನು ನನ್ನ ಗಂಡಂದ ನನ್ನ ಗಂಡ ನೀನು.
ಹೋಗೋ ಮುಂಡೆ ಹೋಗು, ಮಾನ್ಗೆಟ್ ಮುಂಡೆ ಮನೆ ಒತ್ತಿಲ್ ಸೇರ್ಕೊಬಿಟ್ಟು ನೀ ಕಿವಿ ಕಿವಿ ಕೊಡೋಕ್ಕಾಕಿಲ್ಲ, ಎದ್ದು ಮಗಳಿಗೆ ತಕತ್ತಾಳೆ. ಏನು ಸೀಮ್ ಗಿಲ್ ಗಿಡಗಳು ಹಾಕೊಳ್ಳೆ, ಕತ್ತರ್ಸಾಕ್ತೀನಿ ನಾನು. ಕಡಿಕಿರೋದು ಬೇಲಿ ನಾನು ಕತ್ತರ್ಸಾಕ್ತೀನಿ ನಾನು.
ಮುಟ್ಟು ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ ಗೊತ್ತಾಯ್ತದೆ. ಮುಟ್ ನೋಡ್ಲ ನೀನು, ಮುಟ್ ನೋಡ್ಲ ನೀನು, ಮಾರ್ಕೊಟ್ಟ ನಿನ್ಗೆ. ಹೋಗೋಣ ನೀನು, ನಡಿ ನೀನು, ನಡಿಣ ನಡಿ ನೀನು, ನಡಿ ನೀನು, ನಡಿ. ಲೋಪರ್ ನನ್ನ ಮಗನೇ, ಇವತ್ತು ಚೆನ್ನಾಗ ಬಂದಿರೋ ಸರಿಯಾಗಿದೆ. ದೊಣ್ಣಲ್ಲಿ ಅಂತ ಏಟ್ ಹೊಡ್ದಾಗ ಗೊತ್ತಾಕ ಇವ್ನ ಯಾಕೆ ಹೊಡಿಬೇಕು ನನಗೆ? ಕತ್ಲು ಪಟ್ಟಿ ಹಿಡ್ಕೊಂಡು ನ್ಯಾಲಕ್ಕೆ ಹಿಡ್ಕೊಂಡು ನಾಯಿ ಗೊಡೆ ಹೊಡೆದ್ ಬಿಡೋನು.
ಬಾಣೆ ಹೊಡಿ ಬಾಣೆ ಬಾ ಹೊಡಿ, ನೀನು ಹೊಡ್ದಿ ನಾನು ಹೊಡ್ತಾನೆ ನೋಡೇ ಹೊಡೆದ ಬಾ.
ಅಲ್ಲಲ್ಲ ಗಣಸು ಕೊಟ್ಟು ನಿಂತ್ಕೊಳಕ್ ಆಯ್ಕಿವಲ್ಲ, ದಕ್ಸತಿಲ್ವಲ್ಲ, ಅದಕ್ಕೆ ನಾನು ಕೊಟ್ಟು ಬರ್ತಾನೆ ಜಗಳಕ್ಕೆ ಜಗಳಕ್ಕೆ ಕಾಲ್ ಕರ್ಕ ಬರ್ತಾನೆ. ಊರಲ್ಲೆಲ್ಲ ನಿಗತ್ಕತ್ತಾರೆ ಈ ನನ್ನ ಮಗನ್ನೇ ನಿಗತ್ಕಲ್ ನೀವಲ್ಲ, ಸಾವು ಬರ್ನಿವಲ್ಲ ಇವನ್ಗೆ. ಊರಲ್ಲೆಲ್ಲ ಏನ್ ಸಾಯ್ತೀರಿ ಸಾಯ್ತೀನಿ ಅನ್ಕೊಂಡು ಸಾವಿರ ಕೋಳಿ ತಿಂತ ಕುಂತವನೆ.
ಓ, ಇವಳು ಗಂಡ ಮಂತಂದು ಕೊಟ್ಟಿದ್ಲು ನನಗೆ ತಿನ್ನಕ್ಕೆ ಕೋಳಿಯ. ನಿಮ್ಮ ಅವ್ವನ ಮಕರ ಬಡಿಯ ಹೋಗೋ, ಬಡ್ಗಿರ್ತ ಕಳ್ಸ್ಬಿಟ್ಟನ್ನಾಕ. ಓ ನಾನು ಪಾಡ್ ನಾನು ಜಗ್ಲಿ ಮೇಲೆ ಕೂತಿದ್ರೆ ನಾನು ನೋಡ್ಕೊ ಹೋಗಿತ್ತಾಳೆ, ಬೋಯ್ತಾಳೆ, ಆಡ್ತಾಳೆ. ಏನು ಸದರಾ ಸಿಕ್ಬಿಟ್ಟಿನಿ ನಾನು. ಇನ್ನೊಂದು ಸತಿ ನಾನು ಸುದ್ದಿಯೋ ಆದಿಯೋ ಬಂದರೆ ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು.
ಓಲ ತೋರ್ಸ್ತೀಯ ಕತೆ ತೋರ್ಸ್ತೀಯ, ಏನ್ಲ ತೋರ್ಸ್ತೀಯ ನೀನು, ಏನ್ ತೋರ್ಸ್ತೀಯ ನೀನು ಅಂತ. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಬಂದವನೇ ಇಲ್ಲಿ ಹೊರ್ಕೊಳಕ್ಕೆ. ಕಾಕ ಗನ್ಸ್ಕದಿ ಏನೇನು ಮಾತಾಡೋದು ನೀನು? ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಚಂದಕ ಗನ್ಸರು ಕೊಟ್ಟು ನಿಂತ್ಕತಿಯಲ್ಲ ನೀನು. ನಡಿ ಕಳಕ ನಡಿ. ಹಂಗಾರ ಕನಕ ನಾನು ಪಡ ನಾನು ಬೈತೀನಿ ಕನಕ, ನನ್ನ ಮನೆ ಬದುಕೋಗದೆ ಬಾಳೋಗದೆ ನಾನು ಬೈತೀನಿ. ಇವನು ಏನಕ್ಕ ಇವನು ಇವ್ನು ಅವನೇನ್ಬಿಟ್ಟು ನಾವೇನು ಮಾತಾಡೋದು ಬೇಡವಾ? ಇವ್ನ ಮನೆ ತವ ಅವನೇನ್ಬಿಟ್ಟು ಓಲೇಳಿ ಇವನು ಇರಕ್ಕಾಗ್ದರೆ ನನ್ನ ಮಾತು ಕೇಳಕ್ಕಾಗ್ದರೆ ಹೋಗ್ಬೇಕು ಕನಕ, ಇವನು ಇರ್ಬಾರ್ದು ಇವನು. ಓ ಅದು ಬಿಟ್ಬಿಟ್ಟು ನಾನು ಕೂಡ ಹಾಡಿ ಚೋಡಿ ಆಡಕ್ ಬಂದ್ರೇನು? ನಡಿ ಈಗ ಆಯ್ತು, ನಡಿಯಕ ಈಗ ನಡಿ ನಡಿ. ಇವನೇ ಬೆಂಕಿ ರಮಣ ಜಯಕಲಾಯ್ತು.
ಇಲ್ಲ ಕಣವ, ಅದೆಲ್ಲ ಹೋಗೋಳೆ.
ಮಾಡಕ್ಕೆ ಕೆಲಸ ಇಲ್ವಾ? ಅವಳು ಅಲ ತಲ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ, ಅವ್ಳ ಕೈಲಿ ಮಾತಾಡ್ಸ್ಕೋಬೇಕು ಅಂತ ಏನಣ್ಣ ರಮಣ, ಯಾಕಡೆ ಹಂಗೆ ಆಗ್ತಾಯಿದ್ದೀನಿ ನೀನು? ನೀವು ಸರಿ ಇಲ್ಲ ತಾನೆ ಕೊಚ್ಚೆ ಅಂತ ಗೊತ್ತಾದ್ಮೇಲೆ ಕಲ್ಲು ಹಾಕಕ್ಕೆ ಹೋಗ್ಬಿಡ್ತು ನೀನು. ಏ ಥೂ ನಡಿಯಣ. ಅಲ್ಲ ಈ ಕತ್ಲು ಪಟ್ಟಿ ಹಿಡ್ಕೊಂಡು ಕೆಳಗೆ ಕೆಡಿಕಬಿಟ್ಲು, ಹಾಗೇನು ಮಾಡಿ ನೀನು? ಹಾಂ ಆಯ್ಕೆ ಪಾಯ್ಕ್ ಬಿದ್ದಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನಣ್ಣ ಮಾಡೋದು? ಬೇಡ ನಡಪಡ ಮುರಿದೋಯ್ತು ಉಳ್ಕೋಯ್ತು, ಆಗ ನಡ್ಕೊಂಡು ಕೂತ್ಕೊಂಡಿಯಾ? ಅವಳು ಕೂಟ ಏನು ನಿನಗೆ? ನಡಿ ಸುಮ್ಮನೆ.
ಹೊಡಿಯೋದಲ್ಲ ಬಡ್ಡಿಗೆ ಇವತ್ತು ಗಾಚಾರ ಮುಡ್ಸೋನು. ನೀನು ಬಂದಿದ್ಕೆ ಬಚಾವಾಗವಳೆ ಬಡ್ಡಿ. ಇನ್ನೊಂದು ಸತಿ ನಾನು ಸುದ್ದಿ ಬರಲಿ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ ರಾಮಣ್ಣ ಏನು ಅಂತ. ವಯಸ್ಸಾದ ಮುತ್ಕ ಏನೂ ಗೊತ್ತಾಗಕ್ಕಿಲ್ಲ ಇವನಿಗೆ ಅನ್ಕೊ ಬಂದಿದ್ಲೆ ನಾನು ಕುಟೆ. ಅವ್ನು ಮಕರ ಬಡಿಯ ಇವಳ.
ಸರಿ ನಡಿಯಣ ಈಗ, ನಡಿಯಣ ಸುಮ್ಮನೆ, ಏನು ಇದು ಮಾಡಬೇಡ ನೀನು. ಏ, ಅದೇನೋ ಅಂದಂಗಾಯ್ತು. ಆ ಹುಡುಗರ ಕೆಲಸ ಇಲ್ಲ ನಿಂತ್ಕೊತಾಳೆ ಬಿದ್ದಿಲಿ, ನಿನಗೂ ಕೆಲಸ ಇಲ್ವಾ ಮಾಡಕ್ಕೆ? ನಡಿ ನಡಿ.
ಅಲ್ಲ ಕಂಚನಕ, ನಾನು ಏನು ತಪ್ಪು ಮಾಡಿದ್ನಾ? ಇವಳು ನೋಡ್ಬೋದ್ನಾ ಆಡ್ನ ಮಾತಾಡಲಿ, ಯಾಕೆ ಹಿಂಗೆ ಮಾತಾಡಿದ ನನ್ನ ಮಗನೇ ಅಂತ ಕೊತ್ಲು ಪಟ್ಟಿ ಇಟ್ಕೊಳ್ಳಿ. ಏನಿಲ್ಲ ಎಂತಿಲ್ಲ ನಾನು ನೋಡ್ಬಿಟ್ಟು ಹಾಂ ಏನು ಇವ್ರ ಅಪ್ಪನಟಿಂದ ಎಷ್ಟು ದಿವ್ಸ ತಂದು ಹಾಕಿದ್ಲು ನನಗೆ.
ಎಷ್ಟು ದಿವಸ ತಂದಾಕಿದ್ಲಕ್ಕ ಹೇಳಕ್ಕ ನೀನೇ? ಅವಳು ಮನೆ ಸಾರು ಹೆಂಗಿರೋದು, ಹೆಸ್ರು ಹೆಂಗಿರೋದು ಅಂತ ನಾನು ನೋಡಿಲ್ಲ. ಅವಳಾರ ಯಾರ್ಕೆ ಮೂರ್ಕೆ ಬಂದು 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 ಇಸ್ಕೊ ಹೋಗೋಳು. ಹಾಂ, ನಾನು ನಮ್ಮ ಮನೆ ನಮ್ಮ ಮುಂಡೆಗೆ ಬುಡ್ ಬುಡ್ಕತೀನಿ ಆ ಬಡ್ಡಿಗೆ. ನಿಮ್ಮ ಜಯಕ್ಕಂಗೆ ಈ ಮುಂಡೆ ಹತ್ರಕ್ಕೆ ಸೇರಿಸ್ಬೇಡ ಅಂತ. ಇವಳು ನ್ಯಾವೇ ತಕಂತ ತಕಂದು ಇವಳು ಬಳ್ಳಿ ಹಂಗೆ ಬಂದು ಬಂದು ತಿನ್ನೋದು ತಿನ್ನೋದು ಉಣ್ಣೋದು ಉಣ್ಣೋದು ಹಿಂಗೆ ನ್ಯಾವೇ ತಕಂದು ಹಿಂಗೆ ಬೈತಾಳಲ್ಲ. ನನ್ನ ಪಾಡು ನನ್ನ ಜಗಲಿ ಮೇಲೆ ಕೂತಿದ್ರೆ ಅಲ ತಲ ಅವನು ಇವನು ಅಂತ ಮಾತಾಡ್ತಾಳಲ್ಲ. ಗೊಡ್ಗೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಾ? ಹಾಂ, ಅಲ್ಲ ಸರಿಯಾಗಿ ಇಳಿಸ್ಬೇಕೋ ಇಳಿಸ್ಬಾರ್ದು ಎಳಿಗೆ ಇವಳಿಗೆ ಬಡ್ಡಿಗೆ ಇವಳಿಗೆ ದರ್ದ್ರು ಬಡ್ಡಿ ಏನ. ನಾನು ಓಲಿ ಅತ್ತಾಗೆ ಅಕ್ಕಪಕ್ಕದಲ್ಲಿ ನಿಷ್ಠುರ ಮಾಡ್ಕೊಬಾರ್ದು ಜನಗಳು ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಎಲ್ಲಿಗಟ್ಟ ಅಂತ ಸಹಿಸಕ್ಕಾದದ್ದು ಈ ಬಡ್ಡಿಗೆ ಇವಳೆ. ಏನು ಅವತಾರ ಆಡ್ತಾಳೆ ಅವತಾರವ ಏನು ಇವಳೇ ಸರಿ ಅನ್ನಂಗೆ. ಏನು ಗಿಡ ಹಾಕ್ಬಾರ್ದು ಗಿಡಗಳು ಹಾಕಿನಿ ಅಂದ್ಬಿಟ್ಟು ನಮ್ಮ ಬೇಲಿಲಿರೋ ಗಿಡಗಳನ್ನ ಕತ್ತರ್ಸಾಕ್ತೀನಿ. ಅದು ಯಾವ ಬಡ್ಡಿ ಹಾಕ್ಲು ಬಂದು ಕೇಳೋರು ಕೇಳಲಿ, ಯಾವ ಬಡ್ಡಿ ಬಂದು ಕೇಳೋರು ಕೇಳಲಿ. ನೋಡವು ಮಕರ ಬಡಿಯ ನಾನೇನೋ ಓಲಿ ಅಯ್ಯೋ ಯಾಕೆ ಸುಮ್ಮನೆ ಕದ್ನ ಮಾಡ್ಕೊಳ್ಳೋದು ಬೇಡ ಅನ್ಕೊಂಡು ನಾನು ಸುಮ್ಮನಿದ್ರೆ ಇವಳು ಈ ಥರ ಈ ಥರಕ್ಕೆ ಬಂದವಳು ನೋಡು, ಮತ್ತೆ ಎಷ್ಟು ಮಟ್ಟಕ್ಕೆ ಬಂದವಳೆ ಅಂದ್ಬಿಟ್ಟು ದರದ್ರ ಬಡ್ಡಿ ಏನ ಓಲಿ ಅನ್ಕೊಂಡು ನಾನು ಸುಮ್ಮನಿರೋದಕ್ಕೆ ಬಡ್ಡಿಗೆ ಹಿಡ್ಕೊಂಡ್ರೆ ಗಾಚಾರ ಗಾಳಿಯನ್ನು ತೆಗ್ದಾಕ್ಬಿಡ್ತೀನಿ. ನೋಡವನು ಮಕನ ಬಡಿಯ ಇವಳನ್ನ. ಅಲ್ಲ ಎದ್ದು ಯಾರ ಮಕ ನೋಡಿದ್ನಕ್ಕ ಈ ಬಡ್ಡಿ ಕುಟ್ಟಿ ಹಿಂಗೆ ನಿಂತ್ಕೋಬೇಕಾಯ್ತಲ್ಲ ನಾನು ದರ್ದ್ರ ಬಡ್ಡಿ ಏನ.
ನಡಿ ಮನೆಗೆ, ಅವಳಿಗಾರೆ ಮಾಡಕ್ಕೆ ಕೆಲ್ಸಿಲ್ಲ, ನಿನ್ಗೂ ಕೆಲ್ಸ ಇಲ್ವಣ ನಿನ್ಗೆ ರಮಣ. ಏಯ್ ತು ತು ಅದೇನು ಚಂದ ಕಣಪ್ಪ, ಅದೇನು ಚಂದ ಅಂತ ನಿಂತ್ಕೊಂಡಿಯೋ ಕಣೆ. ನಡಿ ನಡಿ.
ನಿಂತ್ಕೊಳ್ಳೋದಲ್ಲ, ಇನ್ನೊಂದ್ಸತಿ ನಾನು ಸುದ್ದಿ ಬರ್ಲಿ ಅಕ್ಕ, ಯಾರು ಮಾಡಿರ್ಬಾರ್ದು ಆ ಕೆಲಸ ಮಾಡ್ತೀನಿ ಬಡ್ಡಿಗೆ ಅವಳಿಗೆ. ಅಕ್ಕಪಕ್ಕದಲ್ಲಿ ಇರೋರ್ನ ಎಷ್ಟು ಒಳ್ಳೇದು ಮಾಡ್ಕೋಬೇಕು. ಆ ನಿಂತ್ಕೋತಾಳೆ ಎಷ್ಟೊತ್ತನ ನಡ ಕಟ್ಕೊಂಡು ಜಗಳಕ್ಕೆ ಮರೋ ಅನ್ಕೊಂಡು ದರದ್ರು ಬಡ್ಡಿ ಏನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.